Hi friends, welcome back to my channel. ಇವತ್ತು ತುಳಸಿ ಹಬ್ಬ, ಹಾಗಾಗಿ ಸಂಜೆಗೆ ಇಡ್ಲಿ ಮಾಡುವ ಅಂತ ಹೇಳಿ ಬೆಳಗ್ಗೆ ರುಬ್ಬಲಿಕ್ಕೆ ಹಾಕ್ತಾ ಇದ್ದೇನೆ. ನಿನ್ನೆ ಸಂಜೆ ಅಕ್ಕಿ ಮತ್ತು ಉದ್ದಿನ ಬೇಳೆ ನೆನೆಸಿಟ್ಟಿದ್ದೆ. ನಾನು ಗ್ರೈಂಡರಲ್ಲಿ ರುಬ್ಬೋದು ಇಡ್ಲಿಗೆಲ್ಲ, ಅಂದರೆ ಉದ್ದಿನ ಬೇಳೆ ಉಂಟಲ್ಲ, ಗ್ರೈಂಡರಲ್ಲಿ ರುಬ್ಬಿದರೆ ಒಳ್ಳೆ ಹುದುಗು ಬರ್ತದೆ. ಮಿಕ್ಸಿಯಲ್ಲಿ ರುಬ್ಬಿದರೆ ಅದೊಮ್ಮೆ ಬಿಸಿ ಆಗ್ತದಲ್ಲ, ಹಾಗಾಗಿ ಅಷ್ಟು ಉಬ್ಬಿ ಬರೋದಿಲ್ಲ. ಹಾಗಾಗಿ ನಾನು ಗ್ರೈಂಡರಲ್ಲಿ ಇಡ್ಲಿಗೆ ಯಾವಾಗಲೂ ರುಬ್ಬುವಾಗ ನಾನು ಗ್ರೈಂಡರೇ ಯೂಸ್ ಮಾಡೋದು. ನೋಡಿ, ಈ ರೀತಿ ಆಗ್ತದೆ ನಾವು ಉದ್ದಿನ ಬೇಳೆ ಗ್ರೈಂಡರಲ್ಲಿ ರುಬ್ಬುವಾಗ. ಮಿಕ್ಸಿಯಲ್ಲಿ ರುಬ್ಬುವಾಗ ಈ ರೀತಿ ಆಗುವುದಿಲ್ಲ. ಇದು ನೋಡಿ, ಅದೇ ನೊರೆ ನೊರೆ ಥರ ಈ ರೀತಿ ಆಗ್ತದೆ. ಉದ್ದಿನ ಬೇಳೆ ತೆಗೆದಿದ್ದೇನೆ ಈಗ ರುಬ್ಬಿ. ಈಗ ಅದಕ್ಕೇ ಅಕ್ಕಿ ಹಾಕ್ತಾ ಇದ್ದೇನೆ ರುಬ್ಬಲಿಕ್ಕೆ. ಕ್ಲೀನಾಗಿ ತೆಗಿಬೇಕು ಅಂತಿಲ್ಲ ಉದ್ದಿನ ಬೇಳೆಯನ್ನು, ಅಕ್ಕಿ ಅದರ ಜೊತೆ ರುಬ್ಬಲಿಕ್ಕೆ ಹಾಕ್ತೇವಲ್ಲ, ಅದು ಆಗ ಕ್ಲೀನ್ ಆಗ್ತದೆ. ಉದ್ದಿನ ಬೇಳೆ ತೆಗೆದಿದ್ದೇನಲ್ಲ, ಅದಕ್ಕೆ ಅಕ್ಕಿ ಕೂಡ ತೆಗಿತಾ ಇದ್ದೇನೆ. ಅಕ್ಕಿ ಕೂಡ ಈಗ ರುಬ್ಬಿ ಆಯಿತು. ಕೆಲವರು ಗ್ರೈಂಡರ್ ರನ್ ಆಗುವಾಗಲೇ ತೆಗಿತಾರೆ, ನನಗೆ ಅದಾಗೋದಿಲ್ಲ. ನಾನು ಹೀಗೇನೆ ಆಫ್ ಮಾಡಿ ಹೀಗೇನೆ ತೆಗೆಯುವುದು. ಇದು ಕೂಡ ಈಸಿಯಾಗಿ ತೆಗಿಲಿಕ್ಕೆ ಆಗ್ತದೆ ನೋಡಿ, ಈ ರೀತಿ ಕೂಡ ತೆಗಿಬೋದು. ಗ್ರೈಂಡರ್ ತೊಳೆದ ನೀರನ್ನು ಸಹ ನಾನೀಗ ತೆಗೆದಿಟ್ಕೊಳ್ತಾ ಇದ್ದೇನೆ. ನಮಗೆ ಇಡ್ಲಿ ಹಿಟ್ಟು ಎಷ್ಟು ಹದ ಬೇಕು ನೋಡಿ ಅದಕ್ಕೆ ಸೇರಿಸಿದರೆ ಆಯಿತು. ನಾವು ಇಡ್ಲಿ ಹಿಟ್ಟನ್ನು ಉಂಟಲ್ಲ ಹೀಗೆ ಹುದುಗು ಬರಲಿಕ್ಕೆ ಇಡುವಾಗ ಒಮ್ಮೆ ಅಕ್ಕಿ ಮತ್ತು ಉದ್ದಿನ ಬೇಳೆಯನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇಡಬೇಕು. ಚೆನ್ನಾಗಿ ಒಮ್ಮೆ ಬೀಟ್ ಮಾಡಿ ಇಟ್ಟರೆ ಒಳ್ಳೆಯ ಹುದುಗು ಚೆನ್ನಾಗಿ ಬರ್ತದೆ. ಹಿಟ್ಟು ಹುದುಗ್ಲಿಕ್ಕೆ ಇಡುವಾಗ ಉಂಟಲ್ಲ, ಇದರೊಳಗೆ ಗಾಳಿ ಆಡದ ಹಾಗೆ ಎರಡೆರಡು ಪ್ಲೇಟ್ ಮುಚ್ಚಿ ಇಡಬೇಕು, ಅಥವಾ ಒಂದು ಬಟ್ಟೆ ಕಟ್ಟಿ ಇಡಬೇಕು. ಒಂದು ಪ್ಲೇಟ್ ಇಟ್ಟ ನಂತರ ಅದರ ಮೇಲೆ ಟೈಟಾಗಿ ಬಟ್ಟೆ ಕಟ್ಟಬೇಕು. ಆಮೇಲೆ ಇದರ ಮೇಲೆ ಏನಾದರೂ ಒಂದು ಭಾರದ ವಸ್ತು ಕೂಡ ಇಟ್ಟರೆ ಒಳ್ಳೆಯದು, ಗಾಳಿ ಸ್ವಲ್ಪ ಕೂಡ ಪಾಸ್ ಆಗೋದಿಲ್ಲಲ್ಲ ಹಾಗೆ. ಇದು ಇನ್ನು ಸಂಜೆಗೆ ನೋಡುವ ಹೇ ಏನಾಗಿದೆ ಅಂತ ಹೇಳಿ. ತುಳಸಿ ಹಬ್ಬಕ್ಕೆ ತುಳಸಿ ಕಟ್ಟೆಗೆ ಪೈಂಟ್ ಕೊಡ್ತಾ ಇದ್ದಾರೆ. ಒಂದು ತಂದಿರೋದು ಪೈಂಟ್ ಇತ್ತು, ಹಾಗಾಗಿ ಅದನ್ನೇ ಕೊಡ್ತಾ ಇದ್ದಾರೆ. ತುಳಸಿ ಕಟ್ಟೆಗೆ ಕೊಟ್ಟ ನಂತರ ಉಳಿದಿರೋ ಪೈಂಟನ್ನೆಲ್ಲ ಈ ಪಾಟಿಗೆಲ್ಲ ಕೊಟ್ಟಿದ್ದಾರೆ ನೋಡಿ, ಈ ಟೈರಿಗೆ ಪಾಟಿಗೆಲ್ಲ ಕೊಟ್ಟಿದ್ದಾರೆ. ಇದು ಬ್ಲ್ಯಾಕ್ ಇತ್ತಲ್ಲ ಟೈರ್, ಇದಕ್ಕೆಲ್ಲ ಕೊಟ್ಟು ಬಿಟ್ಟರೆ ಅದು ಮತ್ತೆ ಹಾಳಾಗ್ತದಲ್ಲ ವಾಪಸ್ ಇಟ್ಟರೆ, ಅದಕ್ಕೆ ಇಲ್ಲಿರುವ ಪಾಟಿಗೆಲ್ಲ ಕೊಡ್ತಾ ಇದ್ದಾರೆ. ಸಂಜೆ ಸ್ನಾನ ಮಾಡಿ ದೇವರಿಗೆ ದೀಪ ಹಚ್ಚಿ ಎಲ್ಲ ಆಯಿತು ಇಲ್ಲಿ ಒಳಗಡೆ. ಈಗ ಹೊರಗಡೆ ತುಳಸಿ ಕಟ್ಟೆ ಹತ್ರ ತುಳಸಿ ಕಟ್ಟೆ ಅಲಂಕಾರ ಎಲ್ಲ ಮಾಡಲಿಕ್ಕೆ ಉಂಟು. ಒಂದು ದೇವರ ಫೋಟೋ ಕೂಡ ಅಲ್ಲಿ ಇಡ್ತೇವೆ ನಾವು ಪೂಜೆಗೆ. ನಾವಿಲ್ಲಿ ಸತ್ಯನಾರಾಯಣ ದೇವರ ಫೋಟೋ ಇಡುದು, ಅದೇ ತೆಗಿತಾ ಇದ್ದೇನೆ ಈಗ ಇಲ್ಲಿಂದ. ಇನ್ನು ತುಳಸಿ ಕಟ್ಟೆ ಹತ್ರ ಇಟ್ಟು ಅಲ್ಲಿ ಎಲ್ಲ ರೆಡಿ ಮಾಡಲಿಕ್ಕೆ ಉಂಟು. ಅಂದರೆ ಭಜನೆ ಬರ್ತದೆ ನಮಗೆ ತುಳಸಿ ಹಬ್ಬಕ್ಕೆ, ನಗರ ಭಜನೆ. ನಮ್ಮದು ಮಂದಿರ ಉಂಟಲ್ಲ ಇಲ್ಲಿ, ನಮ್ಮದು ಭಜನಾ ಮಂದಿರ ಉಂಟಲ್ಲ, ಅಲ್ಲಿದ್ದು ಭಜನೆ ಹೊರಡ್ತದೆ. ತುಳಸಿ ಹಬ್ಬದ ದಿನ ನಮ್ಮ ನಮ್ಮ ಊರಿಗೆ ಬರ್ತದೆ. ಒಂದು ಮೂವತ್ತು ಮನೆ ಇರಬೇಕು ಕಾಣಬೇಕು. ಹಾ, ಇಲ್ಲಿ ಬರ್ತದೆ. ಮತ್ತು ಎರಡು ದಿನ ಬಿಟ್ಟು ಬೇರೆ ಕಡೆಗೆ, ಹಾಗೆ ಒಂದು ನಾಲ್ಕೈದು ಕಡೆಗೆ ಹೋಗ್ಲಿಕ್ಕೆ ಇರ್ತದೆ. ಆಮೇಲೆ ಕೊನೆಯಲ್ಲಿ ಎಕ್ಕ ಭಜನೆ ಅಂತ ಹೇಳಿ, ಎಕ್ಕಹ ಭಜನೆ ಅಂತ ಹೇಳಿ ಮ ಭಜನೆ ಮಂದಿರದಲ್ಲಿ ಆಗ್ತದೆ ನೋಡಿ. ಸೇವಂತಿಗೆ ಹೂವು ಸ್ವಲ್ಪ ಮಗಳು ರಂಗೋಲಿ ಕೂಡ ಹಾಕ್ತಾ ಇದ್ದಾಳೆ. ತುಳಸಿ ಕಟ್ಟೆ ಎದುರು ರಂಗೋಲಿ ಹಾಕ್ತಾ ಇದ್ದಾಳೆ.
ಸ್ವಲ್ಪ ಅಂಗಡಿಯಿಂದ ತಂದಿದ್ದೇವೆ ಹೂವು, ಮತ್ತು ಸ್ವಲ್ಪ ಮನೆಯಲ್ಲಿ ಆಗಿರೋ ಹೂವಿಂದ ಸ್ವಲ್ಪ ಅಲಂಕಾರ ಮಾಡ್ತಾ ಇದ್ದೇನೆ. ಇದೆಲ್ಲ ಹೂ ಉಂಟಲ್ಲ, ಇಲ್ಲೇ ನಮ್ಮ ಮನೆಯಲ್ಲಿ ಆಗಿರುವಂಥ ಹೂ ಇದು. ಇದರಲ್ಲಿ ಸ್ವಲ್ಪ ಡೆಕೋರೇಷನ್ ಮಾಡ್ತಾ ಇದ್ದೇನೆ.
ಇದು ಭಜನೆಗೆ ಬರ್ತಾರಲ್ವ, ಅವರಿಗೆ ಫಲಹಾರಕ್ಕೆ ಎಲ್ಲರ ಮನೆಯಲ್ಲಿ ಕೂಡ ಇಡ್ತಾರೆ ಸ್ವೀಟ್ಸ್, ಫ್ರೂಟ್ಸ್ ಅಥವಾ ಏನು ಇಡಬೇಕು ಅಂತ ಇಷ್ಟ ಇರ್ತದೆ ಅದನ್ನು ಏನಾದರೂ ಇಟ್ಟಿರ್ತಾರೆ. ನಾವು ಯಾವಾಗಲೂ ಮುಸ ಮುಸಂಬಿ ಅಥವಾ ಆರೆಂಜ್ ಇಡೋದು. ಇವತ್ತು ಈ ವರ್ಷ ಕಲ್ಲಂಗಡಿ ಹಣ್ಣು ತಂದಿದ್ದಾರೆ. ಒಳ್ಳೆಯದುಂಟು, ತುಂಬಾ ಸ್ವೀಟ್ ಉಂಟು ಕಲ್ಲಂಗಡಿ ಹಣ್ಣು. ಹಾಗಾಗಿ ಇದನ್ನೇ ಒಂದು ಪಾತ್ರೆಗೆ ಕಟ್ ಮಾಡಿ ಹಾಕ್ತಾ ಇದ್ದೇನೆ.
ಇದು ಹಂಡ್ರೆಡ್ ರುಪೀಸಿಗೆ ಐದು ಕೆ ಜಿ ಅಂತೆ ನಿನ್ನೆ. ಹಾಗೆ ಇಲ್ಲದಿದ್ದರೆ ನಾವು ಜಾಸ್ತಿ ಆರೆಂಜ್ ತರುದು. ಈ ಸರ್ತಿ ಇವರು ಕಲ್ಲಂಗಡಿ ಹಣ್ಣು ತಂದಿದ್ದಾರೆ, ವಾಟರ್ ಮೆಲನ್. ಇದಷ್ಟು ಒಳ್ಳೆದಿಲ್ಲ, ಸ್ವೀಟ್ ಉಂಟು, ಕೆಲವೊಂದು ಪೀಸ್ ಒಳ್ಳೆದಿಲ್ಲ ಅಷ್ಟು. ಬಿಸಿಲಿಗಿರ್ಬೋದು, ಈಗ ತುಂಬ ಬಿಸಿಲಲ್ಲ. ಇದು ಕಲರ್ ಒಳ್ಳೆದುಂಟು. ಫಸ್ಟ್ ಇದು ಸ್ವಲ್ಪ ಕಲರ್ ಲೈಟ್ ಇತ್ತು, ಆದರೂ ಸ್ವೀಟ್ ಉಂಟು ಅದು ಕೂಡ. ವರ್ಷ ಇಡ್ಲಿ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದಾನಲ್ಲ. ಇವತ್ತು ತುಳಸಿ ಹಬ್ಬ ಅಲ್ಲ, ಹಾಗೆ ಇಡ್ಲಿಗೆ ಹಿಟ್ಟು ರುಬ್ಬಿಟ್ಟಿದ್ದೇನಲ್ಲ, ಆಗ ಈಗ ಹಿಟ್ಟು ಹುದುಗು ಬಂದಿದೆ ನೋಡಿ, ಹುದುಗು ಬಂದಿದೆ. ಇನ್ನು ಉಪ್ಪು ಹಾಕಿ ಇದನ್ನು ರೆಡಿ ಮಾಡ್ತೇನೆ ಹಿಟ್ಟನ್ನು. ಉಪ್ಪು ನಾವು ಆಗ ಹಾಕಿಡ್ಲಿಲ್ಲ, ಈಗ ಹಾಕಬೇಕಷ್ಟೇ. ಉಪ್ಪು ಕೂಡ ಹಾಕಿಕೊಂಡಿದ್ದೇನೆ. ಇಲ್ಲಿ ನೀರು ಕೂಡ ಬಿಸಿ ಆಯಿತು.
ಇಲ್ಲಿ ಇಡ್ಲಿ ಆಗ್ತಾ ಉಂಟು, ಭಜನೆ ಕೂಡ ಹತ್ತಿರದಿಂದ ಕೇಳ್ತಾ ಉಂಟು. ನಂದು ಕೆಲಸ ಇವತ್ತು ಲೇಟ್ ಲೇಟೇ ಆಯಿತು ಎಲ್ಲ ಕೂಡ. ಇಲ್ಲಿ ರಂಗೋಲಿ ಬಿಡಿಸಿ ಆಗಿದೆ. ಈಗ ಎಲ್ಲ ದೀಪವನ್ನು ಇಡ್ತಾ ಬಂದ್ ಬರ್ತಾ ಇದ್ದಾಳೆ ಮಗಳು. ನಾವು ಮೊನ್ನೆ ಎಲ್ಲ ದೀಪ ಇಲ್ಲಿ ಇಡ್ತಾ ಇದ್ವಲ್ಲ ಸಿಟೌಟಲ್ಲಿ, ಆ ದೀಪವನ್ನೆಲ್ಲ ಇವತ್ತು ತುಳಸಿ ಕಟ್ಟೆಗೆ ಇಡುದು. ಸ್ವಲ್ಪ ದೀಪ ಇಲ್ಲಿ ರಂಗೋಲಿಗೆ ಇಟ್ಟಿದ್ದಾಳೆ.
ಚಿನ್ನು, ಅಲ್ಲಿ ದೀಪದ ಗ್ಯಾಪ್ ಗ್ಯಾಪ್ ಉಂಟಲ್ಲ, ಅಲ್ಲಿಗೆ ಇದು ಫ್ಲವರ್ ಇಡು, ಎಲ್ಲ ಕಲರ್ ಇದು.
ಇನ್ನು ಎಲ್ಲ ದೀಪವನ್ನು ತುಳಸಿ ಕಟ್ಟೆ ಸುತ್ತಲೂ ಇಡುದು. ಅದು ದೀಪದ ಬೆಳಕಿನಲ್ಲಿ ತುಳಸಿ ಕಟ್ಟೆ ಉರಿ ಚಂದ ಕಾಣ್ತದೆ ನೋಡಲಿಕ್ಕೆ.
ಹ್ಮ್ ಅಲ್ಲಿ ಸಹ ಇಡ್ಲಿಕ್ಕುಂಟು.
ಅದಕ್ಕೆ ಎಲ್ಲ ದೀಪ ನಾವು ಇಲ್ಲೇ ಇಡುದು ಇವತ್ತು.
ವರ್ಷ ಫ್ಲವರ್ ಇಡಾಯ್ತಾ ನೋಡಿ, ಇದು ಇಲ್ಲಿ ಉಂಟಲ್ಲ.
ಇಲ್ಲಿ ವರ್ಷು ಭಜನೆಗೆ ಹೋಗಲಿಕ್ಕೆ ಹೊರಟಿದ್ದಾನೆ. ಅಂದರೆ ಆ ಕಡೆಯಿಂದ ಹೋಗುದಿಲ್ಲ, ಇಲ್ಲಿ ನಮ್ಮ ಮನೆಯ ನಂತರ ಸ್ವಲ್ಪ ಮನೆ ಉಂಟು, ಅಲ್ಲಿ ಹೋಗ್ತಾನೆ ಅವರ ಅಪ್ಪನ ಜೊತೆ.
ಅಲ್ಪನೆ ಮುಟ್ಟ ಮುಟ್ಟ ದೀತ್ ಫಿನಿಶ್ ತೀರ್ಥದ ಲೈನ್ ದೀತಿಜ್ಜ. ಇದು ಪಂಚಕಜ್ಜಾಯ ಮಾಡಲಿಕ್ಕೆ ಬೆಲ್ಲ, ತೆಂಗಿನಕಾಯಿ ಮತ್ತು ಅವಲಕ್ಕಿ.
ಇಲ್ಲಿ ಇಡ್ಲಿ ಕೂಡ ಬೆಂದಿದೆ. ಈಗ ಇಡ್ಲಿಯನ್ನು ತೆಗೆದು ನಾನೊಂದು ಒದ್ದೆ ಬಟ್ಟೆ ಮೇಲೆ ಇಡ್ತಾ ಇದ್ದೇನೆ. ಒದ್ದೆ ಬಟ್ಟೆ ಮೇಲೆ ಇಟ್ಟರೆ ಉಂಟಲ್ಲ, ಬೇಗ ಬೇಗ ಇಡ್ಲಿ ತೆಗಿಬೋದು. ಇನ್ನೊಂದು ರೌಂಡಲ್ಲಿ ಅದು ನಮಗೆ ಇಡ್ಲಿ ಹಾಕಲಿಕ್ಕೆ ಪಾತ್ರೆ ಬೇಕಲ್ಲ, ಅದಕ್ಕೆ ನೋಡಿ ಹೀಗೆ ಹೀಗೆ ಒದ್ದೆ ಬಟ್ಟೆಯಲ್ಲಿ ಇಡುದು. ನಾನು ಇನ್ನೊಂದು ರೌಂಡಿಗೆ ಉಂಟಲ್ಲ, ಅದು ಆ ಪಾತ್ರೆ ಬಿಸಿ ಇರ್ತದಲ್ಲ, ಹಾಗೆ ಅದು ತಣ್ಣಗಾಗುವ ತನಕ ಈ ಪ ಇನ್ನೊಂದು ಪಾತ್ರೆ ಉಂಟಲ್ಲ, ಇದು ಇಡ್ಲಿ ಪಾತ್ರೆ ಈ ರೀತಿದ್ದು, ಈ ಪಾತ್ರೆಯಲ್ಲಿ ಇಡುದು ನಾನು. ಆವಾಗ ಎರಡು ರೌಂಡ್ ಆಗ್ತದಲ್ಲ ಹಾಗೆ. ಇಲ್ಲದ್ರೆ ಅದು ತಣ್ಣಗಾಗುವ ತನಕ ಕಾಯಬೇಕಲ್ಲ ಇಡ್ಲಿ ತೆಗೆದು. ಅದು ತಣ್ಣಗಾಗುವಾಗ ನಂದು ಈ ಪಾತ್ರೆ ಇನ್ನೊಂದು ಇನ್ನೊಂದು ರೌಂಡ್ ಇಡ್ಲಿ ಆಗಿರ್ತದೆ. ಹಾಗೆ ನಾನು ಈ ಪಾತ್ರೆಯನ್ನು ಯೂಸ್ ಮಾಡೋದು. ಈ ಪಾತ್ರೆ ಇಡುವಾಗ ಉಂಟಲ್ಲ, ಸ್ವಲ್ಪ ಜಾಗ್ರತೆಯಿಂದ ಇಟ್ಟರೆ ಆಯಿತು ನೋಡಿ. ಈ ರೀತಿ ಒಂದರ ಮೇಲೆ ಒಂದು ಇಟ್ಟರೆ ಅದು ಹಿಟ್ಟು ಅಂಟಿಕೊಳ್ತದೆ. ಹೀಗೆ ಜಾಗ್ರತೆಯಲ್ಲಿ ಹೀಗೆ ಸೈಡ್ ಸೈಡಲ್ಲಿ ಇಡಬೇಕು, ಬೀಳದ ಹಾಗೆ.
ಸಾಕು.
ಇಲ್ಲಿ ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೇವೆ, ಹಣ್ಣು, ಕಾಯಿ, ಪಂಚಕಜ್ಜಾಯ ಮತ್ತು ಫಲಹಾರ. ಈಗ ಭಜನೆ ನಮ್ಮ ಕೆಳಗೆ ಮನೆಯಲ್ಲಿ ಉಂಟು. ಅಲ್ಲಿರುವಾಗ ನಾವಿಲ್ಲಿ ದೀಪ ಹಚ್ತೇವೆ, ನಮ್ಮ ಮನೆಗೆ ಬರುವಾಗ ಸರಿ ಆಗ್ತದೆ. ಮೊದಲೇ ದೀಪ ಹಚ್ಚಿದ್ರೆ ಉಂಟಲ್ಲ, ಇರುವೆ ಬರ್ತದೆ, ಅದು ಕಪ್ಪು ಇರುವೆ ಉಂಟಲ್ಲ ಕಚ್ಚುತ್ತದೆ, ಅದು ಇರುವೆ ಬರ್ತದೆ ಅಂಗಳದಲ್ಲಿ ಫುಲ್ಲು. ಅದಕ್ಕೆ ನಾವು ಲೇಟೆ ಹಚ್ಚೋದು. ಕೆಳಗೆ ಮನೆಯಲ್ಲಿರುವಾಗ ಹಚ್ಚುವಾಗ ಚೆನ್ನಾಗಿ ಉರಿಲಿಕ್ಕೆ ಶುರುವಾಗ್ತದೆ ನೋಡಿ, ಚಂದ ಕಾಣ್ತಾ ಉಂಟಲ್ವ, ಖುಷಿ ಆಗ್ತದೆ ಈ ರೀತಿ ಎಲ್ಲ ಪೂಜೆ ಮಾಡುವಾಗ. ನಮಗೆ ತುಳಸಿ ಹಬ್ಬದಲ್ಲಿ ಖುಷಿ, ಯಾಕಂದರೆ ಭಜನೆ ಬರ್ತದೆ, ಭಟ್ರು ಬರ್ತಾರೆ, ಇಲ್ಲಿ ಪೂಜೆ ಎಲ್ಲ ಆಗ್ತದೆ ನೋಡಿ. ನಮ್ಮ ಮನೆಗೆ ಈಗ ಭಜನೆಯವರು ಬಂದರು ನೋಡಿ. ನಮ್ಮ ಕಡೆ ತುಳಸಿ ಹಬ್ಬವನ್ನು ಈ ರೀತಿ ನಾವು ಆಚರಣೆ ಮಾಡ್ತೇವೆ. ಭಜನೆಯವರು ಬಂದು ಹೋದರು. ವರ್ಷ ಕೂಡ ಈಗ ಅವರ ಅಪ್ಪನ ಜೊತೆ ಹೋಗಿದ್ದಾನೆ ಭಜನೆಗೆ.
ಹಾ.